ಸರಿಯಾಗಿ ಕರೆಸ್ಕೊಂಡ್ಬಿಟ್ಟಿದ್ದಾರೆ. ಅವರನ್ನ ತುಂಬ ಹೃದಯದಿಂದ ಸ್ವಾಗತ ಮಾಡ್ತಾ, ಅವರು ತಮ್ಮ ಅಮೃತ ಹಸ್ತದಿಂದ ಮತ್ತು ಪೂಜ್ಯ ಗುರುಗಳೆಲ್ಲರೂ ಜ್ಯೋತಿಯನ್ನ ಬೆಳಗಿಸಿ ಸಮಾರಂಭಕ್ಕೆ ಚಾಲನೆಯನ್ನ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹಿರಣ್ಯಪಾತ್ರಂ ಮಧೋವಪೂರ್ಣಂ ದದಾತಿ ಮಧುಯೋಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ ಸಪ್ರಕಾಶ ಮಹಾದೇವ ಸರ್ವಾಂತಸ್ತಿ ವಿರಾಟಃ ಸಮಾವಾಹ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹ್ಯತಾಂ ಕರ್ಪೂರಮಂಗಳನಿರಾಜನಂ ದರ್ಶಯಾಮಿ. ಅಸತೋ ಮ ಸದ್ಗಮಯ ತಮಸೋ ಮ ಜ್ಯೋತಿರ್ಗಮಯ ಮೃತ್ಯೋರ್ಮಹಮೃತಂಗಮಯ ಮೃತ್ಯೋರ್ಮಹಮೃತಂಗಮಯ. ಹಿರಣ್ಯವರ್ಣಾಂ ಹರಿಣಿಂ ಸುವರ್ಣರಜತಾತ್ಮಕಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವಹ ತಾಂ ಮಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಪುರುಷಾದಹಂ. ಅಸತೋ ಮ ಸದ್ಗಮಯ ತಮಸೋ ಮ ಜ್ಯೋತಿರ್ಗಮಯ ಮೃತ್ಯೋರ್ಮಹಮೃತಂಗಮಯ ಮೃತ್ಯೋರ್ಮಹಮೃತಂಗಮಯ ಮೃತ್ಯೋರ್ಮಹಮೃತಂಗಮಯ. ಶಾಂತಿ ಶಾಂತಿ ಶಾಂತಿ.
ಜ್ಯೋತಿಯನ್ನ ಬೆಳಗಿಸಿ ಸಮಾರಂಭಕ್ಕೆ ಚಾಲನೆಯನ್ನ ನೀಡಿದ ಪರಮ ಪೂಜ್ಯರಿಗೂ ಹಾಗೂ ಜನಮಾನ ಸಚಿವರಿಗೂ ಕೂಡ ತುಂಬಾ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಈಗ.